Modi 3.0 ಸರ್ಕಾರದ ಬಜೆಟ್ ಈ ಬಾರಿಯ ನಿರೀಕ್ಷೆಗಳು ಏನೇನು, ಯಾವ ಯಾವ ಕ್ಷೇತ್ರದ ನಿರೀಕ್ಷೆ ಏನೇನಿದೆ, ಬಜೆಟ್ನ ಇಂಚಿಂಚು ಮಾಹಿತಿಯನ್ನ, ಕ್ಷಣ ಕ್ಷಣದ ಮಾಹಿತಿಯನ್ನ Asianet Suvarna News ನಿಮ್ಮ ಮುಂದೆ ಇಡ್ತಾ ಇದೆ. ಮೋದಿ ಸರ್ಕಾರದ 3.0 ಪೂರ್ಣ ಪ್ರಮಾಣದ ಬಜೆಟ್ ನಲ್ಲಿ ನಿರೀಕ್ಷೆಗಳು ಏನೇನಿದೆ, ತೆರಿಗೆದಾರರು ಏನ್ ಯೋಚನೆ ಮಾಡ್ತಾ ಇದ್ದಾರೆ, ಕೃಷಿ ವಲಯ ಏನ್ ಹೇಳ್ತಾ ಇದೆ, ಉದ್ಯಮಿಗಳ ನಿರೀಕ್ಷೆ ಏನು, ಸಣ್ಣ ಮತ್ತು ಮಧ್ಯಮ ವರ್ಗದ ಸಣ್ಣ ಮತ್ತು ಮಧ್ಯಮ ಉದ್ಯಮಿಗಳು ಏನೆಲ್ಲ ನಿರೀಕ್ಷೆ ಮಾಡ್ತಾ ಇದ್ದಾರೆ, ಹೀಗೆ ಪ್ರತಿಯೊಂದೂ ಕೂಡ ಪ್ರತಿಯೊಂದು ಕ್ಷೇತ್ರದ ನಿರೀಕ್ಷೆಗಳು ಏನೇನಿವೆ ಅನ್ನೋದರ ಬಗ್ಗೆ ಡೀಟೇಲ್ ಆಗಿ ಇವತ್ತಿನ ಇನ್ಫಾರ್ಮೇಶನ್ ನೀಡ್ತಾ ಹೋಗ್ತೀವಿ. ತಜ್ಞರು ನಮ್ಮ ಜೊತೆ ಇರ್ತಾರೆ, ಮಾತಾಡ್ತಾರೆ. ಯಾವ ಯಾವ ಕ್ಷೇತ್ರದ ಬಗ್ಗೆ ಹೆಚ್ಚಿನ ಫೋಕಸ್ ಬೇಕಾಗಿದೆ, ನಿರುದ್ಯೋಗ ಸಮಸ್ಯೆ ಮೋದಿ ಸರ್ಕಾರವನ್ನ ಕಾಡಿದೆ ಹಾಗೂ ಈ ಬಾರಿಯ ಲೋಕಸಭಾ ಚುನಾವಣೆಯ ಮೇಲೆ ಕೂಡ ಇಂಪ್ಯಾಕ್ಟ್ ಮಾಡಿದೆ. ಹಾಗಾದ್ರೆ ಅದಕ್ಕೆ ಯಾವ ರೀತಿ ಮೋದಿ ಸರ್ಕಾರ ಒಂದು ಮದ್ದೆರೆಯುತ್ತೆ, ಅಂದ್ರೆ ಅದಕ್ಕೊಂದು ಮೆಡಿಸಿನ್ ಕೊಡುತ್ತೆ, ಬೂಸ್ಟರ್ ಡೋಸ್ ಕೊಡುತ್ತೆ. ಮಾತಾಡ್ತಾ ಹೋಗೋಣ, ಡೀಟೇಲ್ ಆಗಿ ಮಾಹಿತಿ ನೀಡ್ತೀವಿ. ಇನ್ನು 2 ಗಂಟೆಯಲ್ಲಿ ಮೋದಿ 3.0 ಸರ್ಕಾರದ ಮೊದಲ ಬಜೆಟ್, 7ನೇ ಬಜೆಟ್ ಮಂಡನೆ ಮಾಡೋರಿದ್ದಾರೆ ನಿರ್ಮಲಾ ಸೀತಾರಾಮನ್ ಅವರು. ಬೆಳಗ್ಗೆ 11 ಗಂಟೆಗೆ ಬಜೆಟ್ ಮಂಡಿಸ್ತಾರೆ. ಮೋದಿ ಸರ್ಕಾರದ 3.0 ಸರ್ಕಾರದ ಮೊದಲ ಬಜೆಟ್ 2024-25ರ ಹಣಕಾಸು ವರ್ಷ. ನಿರೀಕ್ಷೆಗಳು ಬೆಟ್ಟದಷ್ಟು. ಕೇಂದ್ರ ಬಜೆಟ್ ಮೇಲೆ ಬೆಟ್ಟದಷ್ಟು ನಿರೀಕ್ಷೆ ಇದೆ. ಮುಂದಿನ 5 ವರ್ಷದ ದಿಕ್ಸೂಚಿಯ ಬಜೆಟ್ ಇದಾಗತ್ತಾ? ಉದ್ಯೋಗ ಸೃಷ್ಟಿ, ಕೃಷಿಗೆ ಆದ್ಯತೆ, ತೆರಿಗೆದಾರರ ನಿರೀಕ್ಷೆಗಳು ಏನೇನು?
ತೆರಿಗೆದಾರರಿಗೆ ಗುಡ್ ನ್ಯೂಸ್ ಸಿಗುತ್ತಾ? ಯಾವೆಲ್ಲ ದರದ ಏರಿಕೆಯಾಗತ್ತೆ, ಇಳಿಕೆಯಾಗತ್ತೆ? ಬಡ ಮಧ್ಯಮ ವರ್ಗದವರ ಚೇತರಿಕೆಯ ಕನಸು ಈ ಬಾರಿ ನನಸಾಗತ್ತಾ? ಮೂಲಸೌಕರ್ಯ, ಆರೋಗ್ಯ, ಶಿಕ್ಷಣ, ಕೃಷಿ ಕ್ಷೇತ್ರ, ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮತ್ತು ನಿರುದ್ಯೋಗದ ಸಮಸ್ಯೆ ಇಡೀ ದೇಶದಲ್ಲಿ ದೊಡ್ಡ ಮಟ್ಟಕ್ಕೆ ಚರ್ಚೆಯಾದ ವಿಷಯಗಳು. ಈ ಬಾರಿಯ ಬಜೆಟ್ನಲ್ಲಿ ಅದಕ್ಕೆ ಬೂಸ್ಟರ್ ಡೋಸ್ ಸಿಗುತ್ತಾ? ಮೇಕ್ ಇನ್ ಇಂಡಿಯಾಗೆ ಮತ್ತಷ್ಟು ಬಲ ನೀಡುತ್ತಾರ? ಡಿಜಿಟಲ್ ಇಂಡಿಯಾ, ಆತ್ಮನಿರ್ಭರ ಭಾರತಕ್ಕೆ ಬೂಸ್ಟ್ ಸಿಗುತ್ತಾ? ಪ್ರತಿ ಬಾರಿಯ ಬಜೆಟ್ ಬೆಟ್ಟದಷ್ಟು ನಿರೀಕ್ಷೆ ಇಟ್ಕೊಂಡು ಬರುತ್ತೆ. ಈ ಬಾರಿಯ ಬಜೆಟ್ ಕೂಡ ದೊಡ್ಡ ಮಟ್ಟದ ನಿರೀಕ್ಷೆ ಇದೆ. modi 3.0 ಬಜೆಟ್ ನಲ್ಲಿ ಯಾರಿಗೆಲ್ಲ ಬಂಪರ್ ಸಿಗುತ್ತೆ? ಅದರಲ್ಲಿ ಮೊದಲಿಗೆ ತೆರಿಗೆದಾರರಿಗೆ ಏನ್ ಸಿಗುತ್ತೆ? ಪ್ರತಿ ಬಾರಿಯ ಬಜೆಟ್ ನಲ್ಲಿ ತೆರಿಗೆದಾರರು ಕೇಳ್ತಾರೆ, ನಮಗೆ ಈ ಬಾರಿ ಗುಡ್ ನ್ಯೂಸ್ ಇದೆಯಾ ಅಂತ. ಯಾವುದೆಲ್ಲ ನಿರೀಕ್ಷೆಗಳಿವೆ ಅನ್ನೋದನ್ನ ನೋಡ್ತಾ ಹೋಗೋಣ. ತೆರಿಗೆದಾರರಿಗೆ ಈ ಬಾರಿ ಗುಡ್ ನ್ಯೂಸ್ ಸಿಗುತ್ತಾ? ಮೂಲಭೂತ ಸೌಕರ್ಯ, ಆರೋಗ್ಯ, ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ಸಿಗುತ್ತಾ? ಹಾಗಾದ್ರೆ ತೆರಿಗೆದಾರರ ನಿರೀಕ್ಷೆ ಏನು ಅನ್ನೋದನ್ನ ನೋಡ್ತಾ ಹೋಗೋಣ. ನಾವು ತೆರಿಗೆ ಕಟ್ತಾ ಇದ್ದೀವಿ, ತೆರಿಗೆದಾರರಾದ ನಮಗೆ ಈ ಬಾರಿಯ ಬಜೆಟ್ನಲ್ಲಿ ಏನು ಸಿಗುತ್ತೆ ಅಂತ. ಕೃಷಿ ಕ್ಷೇತ್ರ, ರೈತರು, ಕಾರ್ಮಿಕರು, ಮಧ್ಯಮ ವರ್ಗದವರಿಗೆ ಅನುದಾನ ನೀಡುವ ಸಾಧ್ಯತೆ ಇದೆ. ಕಿಸಾನ್ ಸಮ್ಮಾನ್ ಯೋಜನೆಯ ಬಗ್ಗೆ ಬಹಳ ದೊಡ್ಡ ನಿರೀಕ್ಷೆ ಇದೆ. ಈಗ ಸದ್ಯಕ್ಕೆ 6,000 ರೂಪಾಯಿ ಸಿಗ್ತಾ ಇದೆ, ಅದು 8,000ಕ್ಕೆ ಹೆಚ್ಚು ಮಾಡಿ ಅನ್ನೋ ಒತ್ತಡ ಇದೆ. ಈ ಬಾರಿ ಅದನ್ನ ಹೆಚ್ಚು ಮಾಡ್ತಾರ? ಮೋದಿ ಅವರಿಗೆ ತುಂಬಾ ಒತ್ತಡ ಕೊಟ್ಟ ಕ್ಷೇತ್ರ ಯಾವುದಾದ್ರೂ ಇದೆ, ತಮ್ಮ ನಿರ್ಧಾರನೇ ಬದಲಿಸೋ ಹಾಗೆ ಮಾಡಿದ ಕ್ಷೇತ್ರ ಯಾವುದಾದ್ರೂ ಇದೆ ಅಂದ್ರೆ ಅದು ಕೃಷಿ ಕ್ಷೇತ್ರ. ಕೃಷಿ ಕ್ಷೇತ್ರದಲ್ಲಿ ಈ ಬಾರಿಯ ಬಜೆಟ್ನಲ್ಲಿ ಯಾವುದಾದ್ರೂ ದೊಡ್ಡ ಯೋಜನೆ ಘೋಷಣೆಯಾಗತ್ತಾ? ಸೊ ಜನಸಾಮಾನ್ಯರ ನಿರೀಕ್ಷೆಗಳು ಏನೇನಿವೆ ಅನ್ನೋದನ್ನ ನಮ್ಮ ಸ್ಕ್ರೀನ್ ನಲ್ಲಿ ನಾವು ನಿಮಗೆ ತೋರಿಸ್ತಾ ಹೋಗ್ತೀವಿ. ಗೃಹ ಸಾಲದ ಮೇಲಿನ ಆದಾಯ ತೆರಿಗೆ ಮಿತಿ ಹೆಚ್ಚಳ ಮಾಡಿ ಜನಸಾಮಾನ್ಯರ ನಿರೀಕ್ಷೆಗಳು ಈ ಬಾರಿಯ ಬಜೆಟ್ನಲ್ಲಿ ಏನೇನಿದೆ ಅನ್ನೋದನ್ನ ನಾವು ನಿಮಗೆ ಸ್ಕ್ರೀನ್ ನಲ್ಲಿ ತೋರಿಸ್ತಾ ಇದ್ದೀವಿ. ಆದಾಯ ತೆರಿಗೆ ಗರಿಷ್ಠ ಮಿತಿ 3 ಲಕ್ಷಕ್ಕೆ ನಿಗದಿ.
3 ಲಕ್ಷದ ಆ ಮಿತಿಯನ್ನ 5 ಲಕ್ಷಕ್ಕೆ ಹೆಚ್ಚಿಸಿ, ಫ್ರೀ ಟ್ಯಾಕ್ಸ್ ಅಂದ್ರೆ ನೋ ಟ್ಯಾಕ್ಸ್ ಅಂತ ಇರುತ್ತಲ್ಲ, 3 ಲಕ್ಷದವರೆಗಿದೆ, ಅದನ್ನ 5 ಲಕ್ಷಕ್ಕೆ ಹೆಚ್ಚು ಮಾಡಿ ಅಂತ. ಉದ್ಯೋಗ ಖಾತ್ರಿ ಯೋಜನೆಗೆ ಹೆಚ್ಚಿನ ಅನುದಾನವನ್ನ ಬಿಡುಗಡೆ ಮಾಡಿ ಅಂತ. ಇವೆಲ್ಲವೂ ಕೂಡ ಜನಸಾಮಾನ್ಯರಿಂದ ಕೇಳಿ ಬಂದಿರೋ ಕೂಗು. ನಾನು ಆಗ್ಲೇ ಹೇಳಿದ ಹಾಗೆ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಇದೆ, ಅದನ್ನ ಇಳಿಕೆಯಾಗೋದಕ್ಕೆ ಏನ್ ಕ್ರಮಗಳನ್ನ ತೆಗೆದುಕೊಳ್ಬೇಕೋ ಆ ಕ್ರಮಗಳನ್ನ ತೆಗೆದುಕೊಳ್ಳಿ. ಕೈ ಸುಡ್ತಾ ಇದೆ, ಅಗತ್ಯ ವಸ್ತುಗಳ ಬೆಲೆ ಕೈ ಸುಡ್ತಾ ಇದೆ. ಬೇಳೆಕಾಳು, ಎಣ್ಣೆ ಸೇರಿ ಅಗತ್ಯ ವಸ್ತುಗಳ ಬೆಲೆ ಇಳಿಕೆಗೆ ಏನೇನು ಕ್ರಮ ತೆಗೆದುಕೊಳ್ಬೇಕೋ ಅದರ ಬಗ್ಗೆ ಗಮನ ಹರಿಸಿ ಅಂತ. ಇದೆಲ್ಲವೂ ಕೂಡ ಜನಸಾಮಾನ್ಯರ ನಿರೀಕ್ಷೆಗಳು. ಇನ್ನು ತೆರಿಗೆದಾರರ ನಿರೀಕ್ಷೆ ಏನಿದೆ, ಪ್ರತಿ ವರ್ಷ ನಾವು ಟ್ಯಾಕ್ಸ್ ಕಟ್ತೀವಿ, ನಮ್ಮ ಬಗ್ಗೆನೂ ಸ್ವಲ್ಪ ಗಮನ ಕೊಡಿ ಅಂತ ತೆರಿಗೆದಾರರು ಹೇಳ್ತಾ ಇದ್ದಾರೆ. ತೆರಿಗೆ ಸ್ಲ್ಯಾಬ್ಗಳು ಬದಲಾಗತ್ತಾ, ಹೊಸ ತೆರಿಗೆ ಸ್ಲ್ಯಾಬ್ ಘೋಷಣೆಯಾಗತ್ತಾ ಅನ್ನೋದು ಪ್ರಶ್ನೆ. ಹಳೆಯ ಸ್ಲ್ಯಾಬ್ ಏನ್ ಹೇಳ್ತಾ ಇದೆ, ಹೊಸ ಸ್ಲ್ಯಾಬ್ ಜನರ ನಿರೀಕ್ಷೆ ಏನು ಅಂದ್ರೆ, ಹಿಂಗಿದ್ದೊಂದು ಸ್ಲ್ಯಾಬ್ ಇದ್ರೆ ಚೆನ್ನಾಗಿರತ್ತೆ ಅಂತ ಜನ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಆ ನಿರೀಕ್ಷೆಗಳು ಏನೇನು ಅನ್ನೋದನ್ನ ನಾವು ನಿಮಗೆ ತಿಳಿಸ್ತಾ ಹೋಗ್ತೀವಿ. ಆದಾಯ ತೆರಿಗೆ ವಿನಾಯಿತಿಯ ಮಿತಿಯನ್ನ 5 ಲಕ್ಷಕ್ಕೆ ಏರಿಕೆ ಮಾಡುವ ನಿರೀಕ್ಷೆ ಇದೆ. ಆ ನಿರೀಕ್ಷೆ ನಿಜವಾಗತ್ತಾ? ಜನರ ಎಕ್ಸ್ಪೆಕ್ಟೇಷನ್ ಪ್ರತಿ ಬಾರಿಯೂ ಕೂಡ ತೆರಿಗೆದಾರರಿಗೆ ಈ ಬಾರಿಯ ಬಜೆಟ್ನಲ್ಲಿ ನಮಗೇನು ಅಂತ ಕೇಳ್ತಾ ಇರ್ತಾರೆ. ಈ ಬಾರಿಯೂ ಅದೇ ರೀತಿಯ ಒಂದು ನಿರೀಕ್ಷೆ ಇದೆ, 5 ಲಕ್ಷಕ್ಕೆ ಏರಿಕೆ ಮಾಡಿ ಅಂತ. ಅದು ಎಷ್ಟರ ಮಟ್ಟಿಗೆ ನಿಜ ಆಗುತ್ತೆ ಅನ್ನೋದು ನಾವು ಸದ್ಯಕ್ಕೆ ನಿರೀಕ್ಷೆ ಮಾಡಬೇಕಾಗಿದೆ. ಯಾಕೆಂದ್ರೆ ಎಲೆಕ್ಷನ್ಸ್ ಮುಕ್ತಾಯ ಆಗಿವೆ, ಇನ್ನು 5 ವರ್ಷಗಳ ಮುನ್ನುಡಿ ಬರೆಯುತ್ತೆ ಈ ಬಜೆಟ್. 15 ಲಕ್ಷಕ್ಕಿಂತ ಹೆಚ್ಚು ವಾರ್ಷಿಕ ಆದಾಯಕ್ಕೂ ಕೂಡ ಗುಡ್ ನ್ಯೂಸ್ ಇರುತ್ತಾ? 30% ಟ್ಯಾಕ್ಸ್ ಕಟ್ತಾ ಇರ್ತಾರೆ, ಅವರಿಗೆ ಗುಡ್ ನ್ಯೂಸ್ ಏನಾದ್ರೂ ಸಿಗುತ್ತಾ? ಡಿಡಕ್ಷನ್ಗಳ ಮೂಲಕ ತೆರಿಗೆ ಹೊರೆಯನ್ನ ಇಳಿಸಿಕೊಳ್ಳೋದಕ್ಕೆ ಏನಾದ್ರೂ ಕ್ರಮಗಳನ್ನ ತೆಗೆದುಕೊಳ್ತಾರಾ? 15 ಲಕ್ಷ ರೂಪಾಯಿಗಿಂತ ಹೆಚ್ಚಿನ ಆದಾಯಕ್ಕೆ ಸದ್ಯಕ್ಕೆ 30% ತೆರಿಗೆ ಇದೆ. ವಾರ್ಷಿಕ ಆದಾಯ ನಿಮ್ಮದು 15 ಲಕ್ಷ ಪ್ಲಸ್ ಇದ್ರೆ 30% ಟ್ಯಾಕ್ಸ್ ಕಟ್ಟಬೇಕಾಗತ್ತೆ. ಇದನ್ನ 25%ಗೆ ಇಳಿಸುವ ನಿರೀಕ್ಷೆ ಇದೆ. ಅಂದ್ರೆ ಒಂದು ಬೇಡಿಕೆ ಇದೆ, ಒತ್ತಡ ಇದೆ. ಈ ಬಾರಿ 30% ಇರೋದನ್ನ ಟ್ಯಾಕ್ಸ್ ಅನ್ನ 25%ಕ್ಕೆ ಇಳಿಸಿ ಅಂತ ಇದು ತೆರಿಗೆದಾರರು ನಿರೀಕ್ಷೆ ಮಾಡ್ತಾ ಇರೋದು. ಪ್ರತಿ ಬಾರಿಯೂ ಹಿಂಗಿದ್ದೊಂದು ನಿರೀಕ್ಷೆ ಇರುತ್ತೆ. ಒಂದು ಬಜೆಟ್ ಸಾವಿರಾರು ನಿರೀಕ್ಷೆಗಳು. ಯಾವ ಯಾವ ರಾಜ್ಯಗಳಲ್ಲಿ, ಯಾವ ಯಾವ ಜಿಲ್ಲೆಗಳಿಗೆ, ಯಾವ ಯಾವ ಯೋಜನೆಗಳಿಗೆ ಬಜೆಟ್ಗಳು ಬರಬೇಕು, ಯಾವ ಯಾವ ವಲಯಗಳಿಗೆ ಏನೇನು ಸಿಗುತ್ತೆ ಅನ್ನೋದರ ನಿರೀಕ್ಷೆಯ ಜೊತೆ ಜೊತೆಗೆ ಒಬ್ಬ ಶ್ರೀಸಾಮಾನ್ಯ ನಾನು ದಿನ ಬಳಕೆಯ ವಸ್ತುಗಳಿಂದ ಹಿಡಿದು ಉದ್ಯೋಗ ಸೃಷ್ಟಿಯಿಂದ ಹಿಡಿದು ನನಗೇನು ಸಿಗುತ್ತೆ, ಇಂಡಿವಿಜುವಲಿ ನನಗೇನು ಸಿಗುತ್ತೆ ಅನ್ನೋ ನಿರೀಕ್ಷೆನ ಕೂಡ ಇಟ್ಕೊಂಡಿರ್ತಾರೆ. ಇದೆಲ್ಲದರ ಬಗ್ಗೆ ನಮ್ಮ ಜೊತೆ ಮಾತನಾಡೋದಕ್ಕೆ ಆರ್ಥಿಕ ತಜ್ಞರಾದಂತಹ ವಿಜಯರಾಜೇಶ್ವರಿ ಇದ್ದಾರೆ. ವಿಜಯರಾಜೇಶ್ವರಿ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಪ್ರತಿ ಬಾರಿಯ ಬಜೆಟ್ ಬೆಟ್ಟದಷ್ಟು ನಿರೀಕ್ಷೆ, ಅಂದರೆ ಎವರೆಸ್ಟ್ ಎತ್ತರಕ್ಕೆ ಬೆಟ್ಟ ನಿರೀಕ್ಷೆಗಳಿರುತ್ತವೆ, ಆದರೆ ಅವಕಾಶಗಳು ಬಹಳ ಲಿಮಿಟೆಡ್ ಇರುತ್ತವೆ ಸರ್ಕಾರದ ಕೈಯಲ್ಲೂ ಕೂಡ. Let's start with tax. ತೆರಿಗೆದಾರರ ನಿರೀಕ್ಷೆಗಳೇನು ಅನ್ನೋದನ್ನ ಮಾತಾಡ್ತಾ ಹೋಗೋಣ. ಹಳೆಯ ಸ್ಲ್ಯಾಬ್ ಏನು ಹೇಳುತ್ತೆ, ಈಗಿನ ನಿರೀಕ್ಷೆಗಳು ಏನೇನು ಅನ್ನೋದನ್ನ. I think ಇದು ಪ್ರತಿ ಬಾರಿಯ ಬಜೆಟ್ನಲ್ಲೂ ಮೊದಲಿಗೆ ನಿಮಗೆ ಬರೋ ಪ್ರಶ್ನೆ ಅಂತ ಅನ್ಸುತ್ತೆ, ತೆರಿಗೆದಾರರ ನಿರೀಕ್ಷೆಗಳು ಏನೇನು ಅಂತ.
ಓಕೆ, ನಾನು ನಿರೀಕ್ಷೆನ ಶುರು ಮಾಡೋದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಒಂದು ಸ್ಟೋರಿ ಹೇಳ್ತೀನಿ, ಯಾಕಂದರೆ ಇದು ಬಹಳ ಮುಖ್ಯ ನಮಗೆ ಈ ಮುಂದಿಂದು ಮಾತಾಡೋದಕ್ಕೆ. ಮೊದಲನೇದಾಗಿ ನಮ್ಮ ದೇಶ ಏನಾಯ್ತಪ್ಪ ಅಂತಂದರೆ ಸುಮಾರು 800 ವರ್ಷಗಳ ಕಾಲ ಒಂದು ಮುಘಲರು ಅವರ ಆಳ್ವಿಕೆ ಇತ್ತು. ನಂತರ ಒಂದು ಸುಮಾರು 200 ವರ್ಷಗಳ ಕಾಲ ಬ್ರಿಟಿಷರ ಆಳ್ವಿಕೆ ಇತ್ತು. ಇದರಲ್ಲಿ ಏನಾಯಿತು ಅಂತಂತಂದರೆ ನಮ್ಮ ಜೀನ್ಸಲ್ಲಿ ಏನಾಯ್ತಪ್ಪ ಅಂದರೆ ನಾವು ಆಳುವ ಸರ್ಕಾರದ ವಿರುದ್ಧ ಹೋರಾಡಿ ಆಳುವ ಸರ್ಕಾರಗಳಿಂದ ಕಿತ್ತುಕೊಂಡು ಏನು ಸಿಗುತ್ತೆ ಅನ್ನೋ ನಿರೀಕ್ಷೆಯಲ್ಲಿ ನಾವು ಸುಮಾರು 1000 ವರ್ಷ ಕಳೆದ್ಬಿಟ್ವಿ. ಹಾಗಾಗಿ ನಮ್ಮ DNA ಏನಾಗ್ತಾ ಇದೆಯಪ್ಪ ಅಂತಂದರೆ ಪ್ರಭುತ್ವ ಅಥವಾ ಸರ್ಕಾರ, ರಾಜ ಇವರಿಂದ ನಮಗೇನು ಸಿಗುತ್ತೆ ಅನ್ನೋ ನಿರೀಕ್ಷೆಗಳು ಯಾವತ್ತೂ ಜಾಸ್ತಿ ಇರ್ತಾ ಇರುತ್ತೆ. ದುರದೃಷ್ಟವಶಾತ್ ಅವರ ಲೂಟಿ ಮಾಡಿ ಹೋದಾಗ ನಾವು ಅತ್ಯಂತ ಶ್ರೀಮಂತ ರಾಷ್ಟ್ರವಾಗಿದ್ದ ನಮ್ಮ ದೇಶ ಕಡು ಬಡತನ ಆಯಿತು. ಹಾಗಾಗಿ ಸ್ವಾತಂತ್ರ್ಯ ನಂತರ ಕೂಡ ಆಗುವ ಏನು ಬಂದ ಸರ್ಕಾರಗಳು ಆಗುವ ಬಜೆಟಲ್ಲಿ ಜನರಿಗೆ ಕೊಡುಗೆ ಅಂತ ಅನ್ನೋ ಒಂದು ಕಲ್ಪನೆಯನ್ನು ನಮ್ಮ ತಲೆಯಲ್ಲಿ ಬಿತ್ತಿದ್ರು, ಆ ಬೀಜವನ್ನು ಬಿತ್ತಿದ್ರು, ಅದು ಹೆಮ್ಮರವಾಗಿ ಈಗ ಬೆಳೆದು ನಿಂತಿದೆ. ಹಾಗಾಗಿ ನಮ್ಮಲ್ಲಿ ಸಮಸ್ಯೆ ಏನಪ್ಪ ಅಂತಂದರೆ ಬಜೆಟ್ ಅಂತಂದರೆ ನನಗೇನು ಸಿಗುತ್ತೆ ಅನ್ನೋದು ಒಂದು ನಿರೀಕ್ಷೆ ಆಗ್ತಾ ಹೋಗುತ್ತೆ. ಇನ್ನು ಬಹಳ ಜನಕ್ಕೆ ಏನು ಗೊತ್ತಿಲ್ಲ ಅಂತಂದರೆ, ಅಂದರೆ ಬಹಳ ಜನದ ನಂಬಿಕೆ ಏನಪ್ಪ ಅಂತಂದರೆ ಸರ್ಕಾರದ ಹತ್ರ ದುಡ್ಡಿದೆ, ಅದು ನನಗೂ ಸರ್ಕಾರ ನನಗೆ ಅದು ಸಂಬಂಧ ಇಲ್ಲ, ಸರ್ಕಾರ ಪ್ರಿಂಟ್ ಮಾಡ್ತಾ ಹೋಗುತ್ತೆ, ಅದು ನನಗೆ ಹಂಚ್ತಾ ಹೋಗುತ್ತೆ. ಸೊ ನನಗಿದು ಅಧಿಕಾರ, ಈ ದೇಶದ ಪ್ರಜೆಯಾಗಿ ನಾನು ಸರ್ಕಾರದಿಂದ ಫ್ರೀ ಬೀಸ್, ಫ್ರೀಯಾಗಿ ಉಚಿತವಾಗಿ ತೆಗೆದುಕೊಳ್ಳೋದು ನನ್ನ ಅಧಿಕಾರ ಅನ್ನೋ ಮಟ್ಟದಲ್ಲಿ ಬಹಳ ಜನರ ಕಲ್ಪನೆ ಇದೆ. ನಾವು ಪ್ರತಿ ಬಾರಿನೂ ಈ ಬಜೆಟ್ ಚರ್ಚೆ ಬಂದಾಗ ಮುಖ್ಯವಾಗಿ GST ಈ ಥರ ಇತ್ತೀಚಿನ ದಿನಗಳಲ್ಲಿ ನಿಮ್ಮ ವಾಹಿನಿಯಲ್ಲಿ ಯಾವಾಗ ಚರ್ಚೆ ಆಗುತ್ತೋ ಅವಾಗ ಪದೇ ಪದೇ ಹೇಳ್ತಾ ಇದ್ದೀವಿ, ದಯವಿಟ್ಟು ಒಂದನ್ನು ಅರ್ಥ ಮಾಡ್ಕೊಳ್ಳಿ, ಸರ್ಕಾರ ಬಂದ್ಬಿಟ್ಟು ಪ್ರತ್ಯೇಕವಾಗಿ ಯಾವುದೇ ದುಡ್ಡನ್ನು ಪ್ರಿಂಟ್ ಮಾಡಿ ಅಥವಾ ಅವರೊಂದು ವೆಲ್ತನ್ನು ಕ್ರಿಯೇಟ್ ಮಾಡಿ, ಸಂಪತ್ತನ್ನು ಕ್ರಿಯೇಟ್ ಮಾಡಿ ನಿಮಗೆ ಹಂಚ್ತಾ ಇಲ್ಲ. ಸೊ ಅವ್ರೇನು ಮಾಡ್ತಾ ಇದ್ದಾರಪ್ಪ ಅಂತಂದರೆ ತೆರಿಗೆ ರೂಪದಲ್ಲಿ ನಿಮ್ಮ ಹತ್ರ ತೆಗೆದುಕೊಂಡ ಹಣವನ್ನೇ ಮತ್ತೆ ನಿಮಗೆ ವಿವಿಧ ಯೋಜನೆಗಳ ಮೂಲಕ ಕೊಡ್ತಾ ಇದ್ದಾರೆ. ಹಾಗಾಗಿ ದಯವಿಟ್ಟು ತಿಳ್ಕೊಳ್ಳಿ, ನೀವು ಫ್ರೀ ಅಥವಾ ಏನೋ ನಾನು ಪಡಿತೀನಿ ಅಂತಂದರೆ ಯಾವುದೋ ಒಂದು ಉಚಿತವಾಗಿ ಸಿಗ್ತಾ ಇದೆ, ಅದರಲ್ಲಿ ನಂದೇನು ಪಾಲಿಲ್ಲ ಅನ್ನೋದು ಬಹಳ ತಪ್ಪಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಮೊದಲನೇದಾಗಿ ನಮ್ಮೆಲ್ಲರ ಒಂದು ಏನೋ ಮನ ಇದಿದೆ, ಮೂಡಿದೆ ಅಥವಾ ನಂಬಿಕೆ ಇದೆ, ಅದು ಬದಲಾಗಬೇಕು. ಸೊ ಬದಲಾದಾಗ ಏನಾಗುತ್ತೆ, ನಮಗೆ ಜವಾಬ್ದಾರಿ ಹೆಚ್ಚುತ್ತಾ ಹೋಗುತ್ತೆ, ಬಜೆಟನ್ನು ಯಾವ ರೀತಿ ತಗೋಬೇಕು, ಯಾವುದನ್ನು ನಿರೀಕ್ಷೆ ಮಾಡಬೇಕು ಅಂತಂದ್ಬಿಟ್ಟು. ಈಗ ಪ್ರತಿಯೊಬ್ಬರು ಬಹಳ ಈಗ ಇನ್ಕಮ್ ಟ್ಯಾಕ್ಸ್ ಆದಾಯ ತೆರಿಗೆ ಅಂತ ನಾವು ನೋಡಿದಾಗ ಸುಮಾರು ಈಗ ಲಾಸ್ಟ್ ಕಳೆದ ವರ್ಷದಲ್ಲಿ 7.5%ಇಂದ 7-8% ಜನ ಮಾತ್ರ ತೆರಿಗೆ ರಿಟರ್ನ್ ಸಲ್ಲಿಸಿದ್ದಾರೆ, ಆದಾಯ ತೆರಿಗೆ ರಿಟರ್ನ್.
ಅದರ ಅರ್ಥ ಏನಪ್ಪ ಅಂತಂದರೆ ಪ್ರತಿ 100 ಜನಕ್ಕೆ 8 ಜನ ಮಾತ್ರ ಆದಾಯ ತೆರಿಗೆ ರಿಟರ್ನ್ ಸಲ್ಲಿಸಿದ್ದಾರೆ ಅಂತ.
ಎಸ್ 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 ವಿಜಯ ರಾಜೇಶ್ವರ, ವಾಪಸ್ ಬರ್ತೀನಿ. ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ನ ಪ್ರತಿಯನ್ನ ಮಾಧ್ಯಮಕ್ಕೆ ತೋರಿಸ್ತಾ ಇದ್ದಾರೆ. ಲೈವ್ ವಿಜುವಲ್ಸ್, ದೆಹಲಿಯಿಂದ ಲೈವ್ ವಿಜುವಲ್ಸ್ ಅನ್ನ ನೀವು ನೋಡ್ತಾ ಇದ್ದೀರಾ. ಬಜೆಟ್ನ ಪ್ರತಿ 7ನೇ ಬಾರಿಗೆ ನಿರ್ಮಲಾ ಸೀತಾರಾಮನ್ ಬಜೆಟ್ ಮಂಡನೆಗೆ ತಯಾರಿ ನಡೆಸಿಕೊಂಡಿದ್ದಾರೆ. ಮೋದಿ ಸರ್ಕಾರದ 3.0 ಸರ್ಕಾರದ ಮೊದಲ ಬಜೆಟ್, ಪೂರ್ಣ ಪ್ರಮಾಣದ ಬಜೆಟ್. ರಾಷ್ಟ್ರಪತಿ ಭವನಕ್ಕೆ ಹೊರಟಿದ್ದಾರೆ. ದೆಹಲಿಯ ಲೈವ್ ವಿಜುವಲ್ಸ್ ಅನ್ನ ನೀವು ನೋಡಿದ್ರಿ. ಬಜೆಟ್ನ ಪ್ರತಿಯನ್ನ ಮಾಧ್ಯಮಕ್ಕೆ ತೋರಿಸಿ ಅಲ್ಲಿಂದ ನಿರ್ಮಲಾ ಸೀತಾರಾಮನ್ ಹೊರಟಿದ್ದಾರೆ. ರೈಟ್, ವಿಜಯ ರಾಜೇಶ್ ಅವರೇ.
ಓಕೆ, ನಾವು ಅದು ಆದಾಯ ತೆರಿಗೆ ರಿಟರ್ನ್ ಬಗ್ಗೆ ಇದು ಮಾಡ್ತಾ ಇದ್ದೀವಿ. ಅಂದರೆ 100ಕ್ಕೆ 8 ಜನ ಮಾತ್ರ ತೆರಿಗೆ ರಿಟರ್ನ್ ಸಲ್ಲಿಸ್ತಾ ಇದ್ದಾರೆ. ಇನ್ನು ಅದರಲ್ಲಿ ಟ್ಯಾಕ್ಸ್ ಕಟ್ತಾ ಇರೋರು ಏನಪ್ಪ ಅಂತಂದರೆ ಸುಮಾರು ಒಂದು 4.5% ಜನ ಮಾತ್ರ ಟ್ಯಾಕ್ಸ್ ಕಟ್ತಾ ಇದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.